ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಿದರು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಯವರು ನವಲಗುಂದಿಗೆ ಸುಮಾರು 3:30-4 ಗಂಟೆಗೆ ಬರ್ತಾ ಇದ್ದಾರೆ. ಅಲ್ಲಿ ಭಾಳಷ್ಟು ಸುಮಾರು ಅಭಿವೃದ್ಧಿ ಕೆಲಸಗಳನ್ನ ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಒಂದೇನಂತಂದರೆ, ಕೋನರೆಡ್ಡಿ ಸಾಹೇಬರು ನಮ್ಮ ಶಾಸಕರು ಒಂದು ವಿಭಿನ್ನವಾದಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂದರೆ ಅವರು ಭಾಳಷ್ಟು ಮುತುವರ್ಜಿ ವಹಿಸಿ ಒಂದು ಸುಮಾರು 40ಕ್ಕೂ ಹೆಚ್ಚು ಎಕರೆ ಭೂಮಿ ಒಂದು ಲೇಔಟ್ನ ಮಾಡಿ, ಸೈಟ್ನ ಮಾಡಿ ನಮ್ಮ ನವಲಗುಂದ ತಾಲೂಕಿನಲ್ಲಿ ಬಡವರಿಗೆ ಹಂಚ್ತಕ್ಕಂಥ ಒಂದು ಕೆಲಸ ಇದೆ. ಅದು ವಿಶೇಷವಾದಂಥದ್ದು. ಅವರೇ ಸ್ವತಃ ಮುತುವರ್ಜಿ ವಹಿಸಿ ಒಂದು ಭಾಳ ಬ್ಯೂಟಿಫುಲ್ ಆಗಿ ಒಂದು ಲೇಔಟ್ನ ಮಾಡಿದ್ದಾರೆ. ಅದರಲ್ಲಿ ಪಟ್ಟ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಅದರ ಜೊತೆಗೆ ಅವರು ಮುತುವರ್ಜಿ ವಹಿಸಿ ಭಾಳಷ್ಟು ಈ ಹಳ್ಳಿಗಳಲ್ಲಿ ಇರ್ತಕ್ಕಂಥ ರೈತರು ನಡು ಹೊಲ ಹೋಗ್ತಕ್ಕಂಥ ಹೊಲಗಳಲ್ಲಿ ಹೋಗ್ತಕ್ಕಂಥ ದಾರಿಗಳಿಗೆ ಅವರು JCBಯನ್ನು ಸ್ವತಃ ಅವರೇ ಪ್ರೊವೈಡ್ ಮಾಡಿ ಆಮೇಲೆ ರೈತರ ಒಪ್ಪಿಗೆಯನ್ನು ಪಡೆದು ಒಂದು ರಸ್ತೆಗಳನ್ನ ಮಾಡಿದ್ದಾರೆ. ಅದರದ್ದು ಸುಮಾರು 170 ಕಿಲೋಮೀಟರ್ ರಸ್ತೆಗಳನ್ನ ಮಾಡಿದ್ದಾರೆ. ಅದರದ್ದೊಂದು ಉದ್ಘಾಟನೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಹಲವಾರು ಬೇರೆ ಸರ್ಕಾರದ ಎಲ್ಲ ಇಲಾಖೆಗಳ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡ್ತಿದ್ದಾರೆ.
ಸರ್, ಈಗ ಸಂವಿಧಾನ ಜಾಗೃತಿ ಲಿಮ್ಕಾ ರೆಕಾರ್ಡಿಗೆ ಸೇರ್ಪಡೆ ಆಗಿದೆ ಸರ್ ತಮ್ಮ ಧಾರವಾಡ ಜಿಲ್ಲೆ.
ಇವತ್ತು ಖುಷಿ ಆಗ್ತದೆ. ಇವತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ನಾವೇನಿದೆ ಸಂವಿಧಾನ ಜಾಥವನ್ನು ಮಾಡ್ತಾ ಇದ್ವಿ, ಅದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಇವತ್ತು ದಾಖಲಾತಿ ಆಗಿದೆ. ಇವತ್ತು 11 ಗಂಟೆಗೆ ಅದರದ್ದೊಂದು ವಿಶೇಷವಾದಂಥ ಕಾರ್ಯಕ್ರಮ ಇದೆ. ಅದಕ್ಕೆ ನಮಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಪಕ್ಷಾತೀತವಾಗಿ ಆಮೇಲೆ ನಮ್ಮ ಇಡೀ ಜಿಲ್ಲಾಡಳಿತ ಎಲ್ಲರೂ ಪ್ರಾಮಾಣಿಕವಾಗಿ ಭಾಳ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಇದು ನಮಗೆ ಪುರಸ್ಕಾರ ಸಿಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಭಾಳಷ್ಟು ರೈತಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಸಂಘಟನೆ ಆಗಿರ್ಬೋದು, ಅಥವಾ ಎಲ್ಲ ಥರದ ಟ್ರೇಡ್ ಯೂನಿಯನ್ಗಳಾಗಿರ್ಬೋದು, ದಲಿತ ಮುಖಂಡರುಗಳಾಗಿರ್ಬೋದು, ಆಮೇಲೆ ಎಲ್ಲರೂ ಪಕ್ಷಾತೀತವಾಗಿ, ಎಲ್ಲರೂ ಪರೋಕ್ಷವಾಗಿ, ನೇರವಾಗಿ ಎಲ್ಲರೂ ಭಾಳಷ್ಟು ಜನ ಇದಕ್ಕೆ ಭಾಗವಹಿಸಿ ಇದೊಂದು ಕಾರ್ಯಕ್ರಮ ಅತ್ಯಂತ ಕರ್ನಾಟಕದಲ್ಲಿ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಮುಖಾಂತರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಸಂಸದ ಅನಂತ್ ಕುಮಾರ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಅಂದ್ರೆ ದೆಹಲಿ ಗಡಿ ಭಾಗದಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅದು ರೈತರ ಹೋರಾಟ ಅಲ್ಲ, ಖಲಿಸ್ತಾನಿಗಳ ಹೋರಾಟ ಅಂತ ಹೇಳ್ತಾ ಇದ್ದಾರೆ ಸರ್.
ಅದೀಗ ಈಗ ಅವರೇ ಕೇಳ್ಬೇಕು, ಯಾಕಂದರೆ ಈ ಅಧಿಕಾರದಲ್ಲಿ ಅವರೇ ಇದ್ದಾರೆ. ಈಗ ರೈತ ಹೋರಾಟ ಯಾವುದು, ಖಲಿಸ್ತಾನ ಹೋರಾಟ ಯಾವುದು ಅವರಿಗೆ ಗುರುತಿರ್ತದೆ. ಯಾಕಂದರೆ ಸಂಪೂರ್ಣ ಮಾಹಿತಿ ಅವರಿಗಿರೋದ್ರಿಂದ ನೀವು ಅವರಿಗೆ ಕೇಳಬೇಕು. ಸೊ ಅವರೇ ಸ್ಪಷ್ಟೀಕರಣ ಕೊಡ್ತಾರೆ ಅದಕ್ಕೆ.
ಅಂದ್ರೆ ಮೋದಿಯವರು ಎಲ್ಲಾನು ವ್ಯವಸ್ಥೆ ಮಾಡಿದ್ದಾರೆ, ರೈತರಿಗೆ, ರೈತರ ಪರ ಎಲ್ಲ ಇದ್ದಾರೆ, ಆದ್ರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಈಗ ಖಲಿಸ್ತಾನವ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಅವ್ರು ಹೇಳಿರ್ತಕ್ಕಂಥದ್ದು. ಮೋದಿಜಿಯವರು 10 ವರ್ಷದಿಂದ ರೈತರಿಗೆ ಏನು ಮಾಡಿದ್ದಾರೆ ನನಗಂತೂ ಮಾಹಿತಿ ಇಲ್ಲ. ಯಾಕಂದರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು, ಜೊತೆಗೆ ರೈತರ ಆದಾಯನ ದುಗ್ನಿ ಮಾಡ್ತೀವಿ ಅಂತ ಹೇಳಿದ್ರು. ಇದೇ ನನಗಂತೂ ಎಲ್ಲಿ ಕಂಡು ಬಂದಿಲ್ಲ. ಅದ್ರ ಜೊತೆಗೆ ಎಲ್ಲ ರೈತರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು, ಅದಂತೂ ಎಲ್ಲಿ ಕಂಡು ಬಂದಿಲ್ಲ. ಆಮೇಲೆ ವಿಶೇಷವಾದಂಥ ನೀರಾವರಿ ಕಾರ್ಯಕ್ರಮ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಿವರ್ಗಳು, ನದಿಗಳನ್ನ ಜೋಡಣೆ ಮಾಡಿಬಿಡ್ತೀವಿ ಅಂತ ಹೇಳಿ ಭಾಳ ದೊಡ್ಡ ಪಿಕ್ಚರ್ ಓಡಿಸಿದ್ರು.
ಭಾರತ ದೇಶದಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದ್ಬಿಟ್ರೆ ಎಲ್ಲ ರಿವರ್ಗಳನ್ನ ಜೋಡಣೆ ಮಾಡಿಬಿಡ್ತೀವಿ, ಇಡೀ ಕರ್ನಾಟಕ ಇಡೀ ದೇಶದಲ್ಲಿ ಎಲ್ಲ ಇನ್ಮೇಲೆ ಯಾವುದು ರೋಡ್ನಾಗೆ ಟ್ರಾಫಿಕ್ ಹೋಗಲ್ಲ, ಕಾರ್ಗೂ ಎಲ್ಲ ಶಿಪ್ನಲ್ಲಿ ಹೋಗ್ತದೆ ಅಂತೇಳಿ ನಾನು ಪ್ರೆಸೆಂಟೇಷನೆಲ್ಲ ಟಿವಿಗೆ ತೋರಿಸಿದ್ದು ನೋಡಿದ್ದೆ. ಅದೇನಿನ ಕಂಡಿಲ್ಲ ನಾನು. ಸೊ ಅದ್ರ ಬಗ್ಗೆ ನನಗೆ ಮಾಹಿತಿ ಇದೆ.
ಸರ್, ರಾಜ್ಯ ಸರ್ಕಾರದ ಆರ್ಥಿಕ ಸಂಪೂರ್ಣ ಹಳ್ಳ ಹಿಡಿದಿದೆ, ಅದಕ್ಕೋಸ್ಕರ ಹಿಂದೂಗಳ ದೇವಸ್ಥಾನಕ್ಕೆ ಕಣ್ಣ ಹಾಕ್ತಾ ಇದ್ದಾರೆ ಅಂತ ಜೋಶಿ ಅವರು.
ಅಲ್ರಿ, ಈಗ ಜೋಶಿ ಸಾಹೇಬರು ಅಳ್ಳಾಡ್ದಿದೆ, ಕೆರೆಡ್ದಿದೆ, ಅವ್ರಿಗೆ ಗುರ್ತಿರ್ತಕ್ಕಂಥದ್ದು. ದೇಶದ ಸಾಲ ಎಷ್ಟಿದೆ ಕೇಳ್ರಿ ಫಸ್ಟ್. ರಾಜ್ಯದ ಸಾಲ ಬಿಟ್ಬಿಡ್ರಿ, ದೇಶದ ಸಾಲ ಎಷ್ಟಿದೆ ಅಂತ ಕೇಳ್ರಲ್ಲ ಜೋಶಿ ಸಾಹೇಬ್ರಿಗೆ. ಯಾಕೆ ಕೇಳಬಾರ್ದು ನೀವು? ಅವ್ರು ಕೇಳ್ರಿ, ಏನು ಸರ್ ದೇಶದ ಸಾಲ ಎಷ್ಟಿದೆ, ಕರೆಯೋ ಸರಳು ಕೇಳ್ರಲ್ಲ BJP ಅವ್ರಿಗೆ.
ಸರ್, ಈಗ ಅನಂತಕುಮಾರ್ ಹೆಗಡೆ ಅವರು ಮಾತಾಡ್ತಾ ಹೇಳ್ತಾರೆ, ಸರ್ಕಾರಿ ನೌಕರಿಗೂ ಕೂಡ ಸಂಬಳ ಕೊಡಕ್ಕಾಗ್ತಿಲ್ಲ, ಇದೊಂದು ಓಸಿ ಸರ್ಕಾರ, ಓಸಿಗಿನ್ನೂ ಬೆಲೆ ಇದೆ, 1 ರೂಪಾಯಿಗೆ 80 ರೂಪಾಯಿ ಕೊಡ್ತಾರ, ಇದು ಸಿದ್ದರಾಮುಲ್ಲಾ ಖಾನ್ ಸರ್ಕಾರ. ನಾವು ತೆರಿಗೆ ಕಟ್ಟೋದಾದ್ರ ಹಿಂದೂಗಳ 99% ತೆರಿಗೆ ಕಟ್ತಾರ, ಅವ್ರು ಜಾಸ್ತಿ ತೆರಿಗೆಯನ್ನು ಕೇಳಬೇಕು ಅಂತ ಹೇಳಿ.
ಅಲ್ಲ, ಇದು ಹಿಂದೂ ಮುಸ್ಲಿಂ ಅಂತ ಎದಕ್ಕೆ ತರ್ತಾ ಇದಾರೆ ಹೇಳ್ರಿ? ಚುನಾವಣೆ ಬಂದತ್ತಲ್ಲ ಈಗ. ಈಗ ಸುಮ್ಮನೆ ಉದಾಹರಣೆಗಳು ತರೋದು. ಈ ದೇಶದ ಹೈಯೆಸ್ಟ್ ಡೋನರ್ ಯಾರು ಗೊತ್ತಾ? ಆಶಿಮ್ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಹಾಂ, $30 ಬಿಲಿಯನ್ ಚಾರಿಟಿ ಕೊಟ್ಟಿದ್ದಾರೆ.
ಮುಸ್ಲಿಮ್ಸ್
ಎಷ್ಟು?
13 ಬಿಲಿಯನ್.
30 billion, 29 billion dollar ಚಾರಿಟಿನಲ್ಲಿ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ? ಅಶೀಂ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಮತ್ತು ಇದು ನೋಡ್ರಿ, ಚುನಾವಣೆ ಬಂದಾಗ ಇಂಥವೇ ಮಾತಾಡೋದು, ಇಂಥವೇ ಹೋಗೋದು. ಈಗ ಅದೇನು ಹೊಸದಲ್ಲಲ್ಲ. ಈಗ ಚುನಾವಣೆ ಬಂದಾಗ ಮತ್ತೆ ಹಿಂದೂ ಮುಸ್ಲಿಂ ಆಗುತ್ತೆ ಅಂತ ಗುರ್ತೈತೆ ನಮ್ಗೆ. ಇದ್ರ ಬಿಟ್ಟರೆ ಬೇರೆನಿದೆ? ಈಗ ರಾಮ ಮಂದಿರ ಆಯಿತು, ಹಿಂದೂ ಮುಸ್ಲಿಂ ಆಯಿತು, ಖಾಲಿಸ್ತಾನ್ ಬರ್ತತೆ, ಪಾಕಿಸ್ತಾನ್ ಬರ್ತದೆ, ಅಫ್ಘಾನಿಸ್ತಾನ್ ಬರ್ತತೆ. 10 ವರ್ಷದ ಡಿಫಾಲ್ಟ್ ಏನು ಬರೋದಿಲ್ಲ. ಅದನ್ನೇ ಕೇಳಿವಲ್ಲ, ಡಾಲರ್ದು ರುಪಿಗೆ ಕಂಪ್ಯಾರಿಸನ್ ಮಾಡೋಣ ಬೇಡ, ಈ ದೇಶದ ಸಾಲ ಕಂಪೇರ್ ಮಾಡೋಣ ಬೇಡ, ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡೋಣ, ನಮಗೆ ಚೈನಾ ಕಂಪೇರ್ ಮಾಡೋಣ. ನಮ್ಮದು ಚೈನಾ ಒಂದೇ ಇರ್ತಕ್ಕಂಥದ್ದು, ಪಾಪ್ಯುಲೇಷನ್ ಕೂಡ ಒಂದೇ ಇದೆ, ಅದಕ್ಕೆ ನಾವು ಕಂಪೇರ್ ಮಾಡ್ಬೇಕು ಬೇಡ? ಯಾರಿಗೆ ಕಂಪೇರ್ ಮಾಡೋಣ ನಾವು ಈ 10 ವರ್ಷ ಅವಧಿಯಲ್ಲಿ? ಯಾಕಂದ್ರೆ ವಿಶ್ವಗುರು ಇರ್ತಕ್ಕಂಥ ಮೋದಿ ಸಾಹೇಬರು ಭಾಳ ಪವರ್ಫುಲ್ಲು. ಮತ್ತು ನಾವು ಯಾರಿಗೆ ಕಂಪೇರ್ ಮಾಡ್ಬೇಕೀಗ? ಯಾವ ದೇಶಕ್ಕೆ ಕಂಪೇರ್ ಮಾಡ್ಬೇಕು ನಾವು? ಅಮೇರಿಕಾ ಕಂಪೇರ್ ಮಾಡಬೇಕು, ರಷ್ಯಾ ಕಂಪೇರ್ ಮಾಡಬೇಕು, ಫ್ರಾನ್ಸು, ಇಟ್ಲಿ, ಚೈನಾ. ಚೈನಾ ಪಕ್ಕ ಐತೆ, ಚೈನಾಗೆ ನಮಗೆ ಕಂಪೇರ್ ಮಾಡೋಣ. ಚೈನಾ 10 ವರ್ಷದಿಂದ ಏನಿತ್ತು, ಇವತ್ತು ಚೈನಾ ಎಷ್ಟಿದೆ, ಇಂಡಿಯಾ ಇಂಡಿಯಾ 10 ವರ್ಷದಿಂದ ಎಷ್ಟಿತ್ತು ಅದನ್ನ ಕಂಪೇರ್ ಮಾಡೋಣ. ಸ್ವಿಗ್ಗಿ ಯಾರ್ದು, ಝೊಮ್ಯಾಟೊ ಯಾರ್ದು, ಪೇಟಿಎಂ ಯಾರ್ದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಕಟ್ಟಿದವ್ರು ಯಾರು? ಇವೆಲ್ಲ ಚೈನೀಸ್ ಕಂಪ್ನಿಗಳೇ. ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಚೈನೀಸ್. ಇವತ್ತು ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನಲ್ಲಿ ನಿಮಗೆ ಈ ಆಟೋ ಸ್ಪೇರ್ಸ್ಗಳೆಲ್ಲ ಬರ್ತಕ್ಕಂಥ ಚೈನಾದೇ ಬರ್ತದೆ. ಮೇಕ್ ಇನ್ ಇಂಡಿಯಲ್ಲಿ ಹೋಯ್ತು, ಮೇಕ್ ಇನ್ ಇಂಡಿಯಲ್ಲಿ ಹೋಯ್ತು. ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಭಾರತ ದೇಶದ ಸುಮಾರು 2014ನೇ ಇಸ್ವಿಯಲ್ಲಿ 17% ಮ್ಯಾನುಫ್ಯಾಕ್ಚರಿಂಗ್ ಇದ್ವಿ. We were at 17% manufacturing ಇದ್ವಿ. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದಾಗ 25% ಹೋಗುತ್ತೆ, 30% ಹೋಗುತ್ತೆ ಅಂತ ಹೇಳಿ ಇವತ್ತು 13% ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾನು ಹೇಳ್ತಕ್ಕಂಥಲ್ಲ, ಸ್ಟ್ಯಾಟಿಸ್ಟಿಕ್ಸ್ ರಿಪೋರ್ಟ್. ಮೇಕ್ ಇನ್ ಇಂಡಿಯಾಗೆ ಅವತ್ತು 450 ಕೋಟಿ ಖರ್ಚಾಯ್ತು ಪಬ್ಲಿಸಿಟಿಗೆ. 450 ಕೋಟಿ ಮೇಕ್ ಇನ್ ಇಂಡಿಯಾ ಪಬ್ಲಿಸಿಟಿ ಭಾರತ ಸರ್ಕಾರ ಬೇರೆ ಬಿಟ್ಟುಬಿಡ್ರಿ ಖರ್ಚಾಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಮಾಡ್ತೀವಿ ಅಂತೇಳಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲರೂ ಒಂದರ ಚಕ್ಕರ್ ಯಾರನ್ನ BJP ಅವ್ರು ಮಾತನಾಡ್ತಾರ?
ನೀವು ಕೇಳ್ಬೇಕಲ್ಲ, ನೀವು ಕೂಡ ದಯವಿಟ್ಟು ಯಾಕೆ ಕೇಳಲ್ಲ? ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಮೇಕ್ ಇನ್ ಇಂಡಿಯಾನಿಗೆ ಏನೇನು ಮಾಡಿದೆ ಸರ್ ಅಂತ ಕೇಳ್ಬೇಕಲ್ಲ ನೀವು. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನಾಯ್ತು ಮೇಕ್ ಇನ್ ಇಂಡಿಯಾದಲ್ಲಿ? ಇಷ್ಟೆಲ್ಲ ಹೊರ ದೇಶಗಳಿಗೆ ಹೋಗಿ ಬಂದರೆ ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ? ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ. ಇವತ್ತು 85ನೇ ಸ್ಥಾನದಾಗ ನಾವಿದ್ದೀವಿ. ಪಾಸ್ಪೋರ್ಟ್ ಪವರ್, ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ 85ನೇ ಸ್ಥಾನದಲ್ಲಿದ್ದೀವಿ. ನಾವು ಒಂದನೇ ಸ್ಥಾನದಾಗ ಇರಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ. 7ನೇ ಸ್ಥಾನದಾಗ ಇರಬೇಕು, ಬೇಡ 10ನೇ ಸ್ಥಾನದಾಗ ಇರಬೇಕು, 15, 20, 50, 85ನೇ ಸ್ಥಾನದಲ್ಲಿ ಇದೀವಿ. Power of passport of India today's at 85th position. ಮತ್ತೆ ಇದು ಹೆಂಗೆ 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 ತೋರ್ಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗು. ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಚರ್ಚೆಗಳಿಗೆ ನಾವು ಎಷ್ಟು ದಿವಸ ಅಂತ ಮಾತಾಡೋಣ?
ಸರ್, ಈಗ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ಚೈನಾದವರು ಕಟ್ಟಿದ್ರಂತೆ, ಅದನ್ನೇ ದೊಡ್ಡ ಗಿಮಿಕ್ ಮಾಡಿದ್ರು ಬಿಜೆಪಿ ಅವರು ಆ ಟೈಮ್ನಾಗ.
ಅದೇ ರೀ ಸರ್ದಾರ್ ವಲ್ಲಭಾಯ್ ಪಟೇಲ್.